ಆ ದಾರಿಯಲ್ಲಿ ನಾವೆಲ್ಲ ನಡೆಯೋಣ ಬನ್ನಿ ಅಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸತೀಶ್ ಅವರು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸತೀಶ್ ಕುಮಾರ್ ಅಂತ. ಈ ದಿನ ತಿಮ್ಮಕ್ಕನವರ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮನ ಇಲ್ಲಿ ಇಟ್ಕೋಬೇಕು. ನಿಮ್ಮ ಒಂದು ಸಮ್ಮುಖದಲ್ಲಿ ನಾವು ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮನ ಮಾಡಬೇಕು ಅಂತಿದ್ವಿ. ಇವರು ಬರೀ ತಿಮ್ಮಕ್ಕ ಅಲ್ಲ, ಇವರ ಹೆಸರಿನ ಪಕ್ಕದಲ್ಲಿ ಸಾಲು ಮರದ ತಿಮ್ಮಕ್ಕ ಅಂತಿದೆ. ಸಾಲು ಮರದ ತಿಮ್ಮಕ್ಕ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ಸಾವಿರಾರು ಸಂಖ್ಯೆಯಲ್ಲಿ ಸಾಲು ಸಾಲುಗಳಾಗಿ ಮರಗಳನ್ನು ನೆಟ್ಟು, ಗಿಡಗಳನ್ನು ನೆಟ್ಟು ಇವತ್ತು ಅತಿ ಎತ್ತರಕ್ಕೆ ಬೆಳೆದಂತಹ, ಬೃಹತ್ ಆಕಾರದಲ್ಲಿ ಬೆಳೆದಂತಹ ಮರಗಳು ಸಾಲು ಸಾಲಾಗಿ. ಹಾಗಾಗಿ ಇವರಿಗೆ ಜನ ಕೊಟ್ಟಂತಹ ಹೆಸರು ಸಾಲು ಮರದ ತಿಮ್ಮಕ್ಕ. ಈ ದಿನ ಸಾಲು ಮರದ ತಿಮ್ಮಕ್ಕನವರು ಈ ಒಂದು ಮರಗಳನ್ನ ನೆಡಬೇಕು ಅಂತೇಳಿ ಅವ್ರು ಬಂದಿರ್ತಕ್ಕಂಥ ಒಂದು ಉದ್ದೇಶ, ಅವ್ರಿಗೆ ಮದುವೆಯಾಗಿ ಮಕ್ಕಳಿಲ್ಲದ ಕಾರಣ ಅವರು ಹಾಗೂ ಅವರ ಪತಿ ಇಬ್ಬರು ಸೇರಿ ಯಾರನ್ನಾದ್ರೂ ಒಬ್ಬರನ್ನ ದತ್ತಿಗೆ ಬೇಕಾದ್ರೆ ತಗೋಬೋದಾಯಿತು. ಇವತ್ತು ದತ್ತಿಗೆ ತಗೊಂಡಿದ್ದಿದ್ರೆ ಅವರ ಅದೃಷ್ಟನೋ ದುರದೃಷ್ಟನೋ ಅವ್ರು ಕೂಡ ಅವ್ರನ್ನ ಯಾವ್ದೋ ಒಂದು ಆಶ್ರಮದಲ್ಲಿ ಬಿಡುವಂತ ಮಕ್ಕಳೆಲ್ಲ ಸಿಕ್ಕಿದ್ರು ತಪ್ಪಾಗ್ಲಾರದು. ಆದ್ರೆ ಅವ್ರು ಆ ಒಂದು ಆಯ್ಕೆ ಆಯ್ಕೆ ಆಯ್ಕೆನ ಆಯ್ಕೆ ಮಾಡ್ಕೊಳ್ತೀರ, ಮರಗಳನ್ನ ನೆಟ್ಟು ಆ ಮರಗಳೇ ನನಗೆ ಮಗ ಮಗಳು ಅಂತೇಳಿ ಅವುಗಳಲ್ಲಿ ಮಕ್ಕಳನ್ನ ನೋಡಿಕೊಂಡು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಮರಗಳನ್ನ ನೆಟ್ಟು ನಮ್ಗೆಲ್ಲರಿಗೂ ಆಕ್ಸಿಜನ್ ಕೊಡುವಂತಹ ಒಂದು ತಾಯಿ ಸಾಲು ಮರದ ತಿಮ್ಮಕ್ಕ ಆಗಿದ್ದಾರೆ. ಇದೇ ನಮ್ಮ ಸಾಲು ಮರದ ತಿಮ್ಮಕ್ಕನವರು ಇವತ್ತು ನಾವೆಲ್ಲ ಯಾವ ರೀತಿಯಲ್ಲಿ ನಾವು ಆಲೋಚನೆ ಮಾಡ್ತೀವಿ? ಒಂದ್ ರೂಪಾಯಿ ಹಾಕಿದ್ರೆ ನೂರು ರೂಪಾಯಿ ಸಂಪಾದನೆ ಮಾಡೋದ್ರ ಬಗ್ಗೆ ನಾವು ಆಲೋಚನೆ ಮಾಡ್ತೀವಿ. ಆದ್ರೆ ಆ ಒಂದು ಸಾಲು ಮರದ ತಿಮ್ಮಕ್ಕನವರು ರೋಡಿನ ಪಕ್ಕದಲ್ಲಿ ಸಾಲು ಸಾಲಾಗಿ ಮರಗಳನ್ನ ನೆಟ್ಟೀರ, ಎಲ್ಲಾರು ಒಂದು ಅರಣ್ಯ ಈ ಗೋಮಾಳ ಜಮೀನಂತ ಒಂದು ಕಡೆಯಲ್ಲಿ ಹಾಗೆಲ್ಲ ಒಂದಷ್ಟು ಅವಕಾಶ ಇತ್ತು, ಅಲ್ಲೊಂದಷ್ಟು ಇದೇ ಮರಗಳನ್ನ ಅಲ್ಲಿ ನೆಟ್ಕೊಂಡಿದ್ದಿದ್ರೆ ಇವತ್ತು ಅವರು ಸಾಲು ಮರದ ತಿಮ್ಮಕ್ಕ ಅಲ್ಲ, ಕೋಟ್ಯಾಧಿಪತಿ ತಿಮ್ಮಕ್ಕ ಆಗ್ತಿದ್ರು. ಆದ್ರೆ ಅವರು ದುಡ್ಡಿನ ಆಸೆ ಪಡಲಿಲ್ಲ. ಅವ್ರಿಗೆ ಬೇಕಾಗಿರುವಂತದ್ದು ಜನರ ಸೇವೆ, ಜನರಿಗೆ ಬೇಕಾಗಿರುವಂತಹ ಒಂದು ಆಕ್ಸಿಜನ್ ಕೊಡುವಂತ ಮರಗಳು ಬೇಕು ಅಂತೇಳಿ ಆ ಒಂದು ಗಿಡ ಮರಗಳನ್ನ ನೆಡುವಂತ ಕಾರ್ಯಕ್ರಮದಲ್ಲಿ ಅವರು ತೊಡಗಿಸಿಕೊಂಡ್ರು. ಹಾಗಾಗಿ ಇವತ್ತು ಬರೀ ಸಾಲು ಮರದ ತಿಮ್ಮಕ್ಕನಾಗಿ ಅವರು ದೈವಧೀನರಾಗಲಿಲ್ಲ. ಪದ್ಮಭೂಷಣ ಪದ್ಮಭೂಷಣರಾಗಿ ಪದ್ಮಭೂಷಣ ಪುರಸ್ಕಾರ ತಗೊಂಡು ಇವತ್ತು ಅವರು ದೈವಧೀನರಾಗಿದ್ದಾರೆ. ವೀರ ವನಿತೆ ಅಂತೇಳಿ ಒಂದು ಪ್ರಶಸ್ತಿನ ತಗೊಂಡು ದೈವಧೀನರಾಗಿದ್ದಾರೆ. ರಾಜ್ಯ ಪ್ರಶಸ್ತಿಯನ್ನು ತಗೊಂಡು ದೈವಧೀನರಾಗಿದ್ದಾರೆ. ಇವತ್ತು ಪ್ರತಿಯೊಬ್ಬರು ಹುಡ್ತೀವಿ, ಸಾಯ್ತೀವಿ, ಆದ್ರೆ ನಮ್ಮ ಒಂದು ಕರ್ತವ್ಯ ಏನಾಗಿರುತ್ತೆ? ನಾವೊಂದು ಎಜುಕೇಶನ್ ಮಾಡ್ತೀವಿ, ನಾಳೆ ದಿನ ಒಂದು ಒಳ್ಳೆ ಜಾಬ್ ಮಾಡ್ತೀವಿ, ಇಲ್ಲ ಒಂದು ಒಳ್ಳೆ ಉದ್ಯೋಗ ಮಾಡ್ತೀವಿ. ನಮ್ಮ ಒಂದು ಮಕ್ಕಳಿಗೆ ನಮ್ಮ ಒಂದು ಮಕ್ಕಳಿಗೆ ಏನೊಂದು ಆಸ್ತಿ ಪಾಸ್ತಿ ಬೇಕು ಅದನ್ನ ಮಾತ್ರ ನಾವು ಮಾಡ್ತೀವಿ. ಆದ್ರೆ ಈ ತರ ಸಮಾಜಕ್ಕೆ ಒಲಿತು ಮಾಡುವಂತಹ ತಾಯಂದಿರು ನಮ್ಮ ದೇಶದಲ್ಲಿ ಬೆರಳೆಣಿಕೆಯಷ್ಟು ಸಂಖ್ಯೆ ಮಾತ್ರ ಸಿಗ್ತಾರೆ. ಇವತ್ತು ಸಾಲು ಸಾಲುಗಳಾಗಿ ಮರಗಳನ್ನ ನೆಟ್ಟಿ ನೆಟ್ಟಿರೋದ್ರಿಂದ ಇವರು ಇವತ್ತು ಸಾಲು ಮರದ ತಿಮ್ಮಕ್ಕನಾಗಿ ನಾವು ಇಡೀ ಪ್ರಪಂಚದಲ್ಲಿ ಗುರುತಿಸಿಕೊಂಡಿರುವಂತಹ ಒಂದು ಸಂದರ್ಭ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾತ್ರನೇ ಅಲ್ಲ, ನಮ್ಮ ಭಾರತ ದೇಶದಲ್ಲಿ ಅಲ್ಲ, ಬೇರೆ ದೇಶಗಳಲ್ಲಿ ಕೂಡ ಕೆಲ ಕಾಲೇಜ್ಗಳಲ್ಲಿ, ಕೆಲ ಇನ್ಸ್ಟಿಟ್ಯೂಟ್ಗಳಲ್ಲಿ ಇವರ ಒಂದು ಸಾಲು ಮರದ ತಿಮ್ಮಕ್ಕ ಅನ್ನೋ ಒಂದು ಹೆಸರನ್ನ ಕೂಡ ಇಟ್ಟಿರುವಂತಹ ಸಂದರ್ಭ ಇದೆ. ಸ್ನೇಹಿತರೆ, ಇವತ್ತು ನಾವು ನೂರ ಹದಿನಾಲ್ಕು ವರ್ಷಗಳ ಸಾಲು ಮರದ ತಿಮ್ಮಕ್ಕ ಅಜ್ಜಿ, ನಮ್ಗೆಲ್ಲರಿಗೂ ಅಜ್ಜಿ ಇವರು. ಈ ನಮ್ಮ ಸಾಲು ಮರದ ತಿಮ್ಮಕ್ಕ ಅಜ್ಜಿನವರ ಒಂದು ಶ್ರದ್ಧಾಂಜಲಿಯನ್ನ ನಾವು ಒಂದು ನಿಮಿಷಗಳ ಕಾಲ ನಾವೊಂದು ಶ್ರದ್ಧಾಂಜಲಿ ಮೌನ ಮಾಡೋಣ. ತದನಂತರ ನಮ್ಮ ಇನ್ನು ನಮ್ಮ ಜಯಪ್ಪನವರು ಮಾತಾಡ್ತಾರೆ. ತದನಂತರ ಒಂದು ಐದು ಜನ ಹೆಣ್ಮಕ್ಳು ಒಂದು ಪುಷ್ಪಾರ್ಚನೆ, ಒಂದು ಐದು ಜನ ಗಂಡ್ಮಕ್ಳು ಬಂದು ಪುಷ್ಪಾರ್ಚನೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ವಿದ್ಯಾರ್ಥಿಗಳಲ್ಲಿ ನಾವು ನಿಮ್ಮನ್ನು ಸುಮಾರು ನಿಲ್ಲಿಸಿ ಮಾತಾಡುವಂತ ಒಂದು ವ್ಯವಸ್ಥೆ ಇದೊಂದು ನಮಗೆ ಎಲ್ಲೋ ಒಂದು ಕಡೆ ಒಂದು ನೋವಿನ ವಿಚಾರನೆ. ಆದ್ರೂ ಕೂಡ ಫಸ್ಟ್ ಪುಷ್ಪಾರ್ಚನೆ ಆದ್ಮೇಲೆ ಒಂದೆರಡು ನಿಮಿಷ ಮಾತಾಡಿ ಕಾರ್ಯಕ್ರಮ ಮುಗಿಸೋಣ.
ಒಂದು ಐದು ಜನ.
ಯಾರ ಬನ್ನಿ ಒಂದು ಐದು ಜನ ನೋಡೋಣ, ಧೈರ್ಯ ಮಾಡಿ ಧೈರ್ಯ ಮಾಡಿ ಯಾರಾದ್ರೂ ಒಂದು ಐದು ಜನ ಬನ್ನಿ, ಯಾರಾದ್ರೂ ಧೈರ್ಯ ಮಾಡಿ ಬನ್ನಿ, ಯಾರಾದ್ರೂ ಧೈರ್ಯ ಮಾಡಿ ಒಂದು ಐದು ಜನ ಬನ್ನಿ ನೋಡೋಣ, ಒಳ್ಳೆ ಕೆಲಸಕ್ಕೆ.